ಅಣ್ಣ ಸ್ವಲ್ಪ ಸೈಡ್ ಬರೋಣ, ಹಿಂದೆ ಬರೋಣ ಸ್ವಲ್ಪ. ಅಣ್ಣ ಒಂದ್ ಸ್ವಲ್ಪ ಹಿಂದೆ ಬರೋಣ. ಅಣ್ಣ ಸ್ವಲ್ಪ ಜರಿ ಈ ಕಡೆ ಬರ್ರಿ. ಅಲ್ಲ ಹೊಲ್ದಾರ ಆ ಕಡೆ ಆ ಕಡೆ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಇದ್ವಲ್ಲ
ಗೊತ್ತಿದ್ದು ಸರ್, ಸರಿ.
ಪೂರ
ಗಿಡ ಗಿಡ ಬರೋಣ.
ಅವು ಅವೆಲ್ಲ ಇದ್ದು ಸರಿ.
ಎರಡು ಗಿಡ ಗಿಡ ಕಟ್ಕೊಂಡ್ ಬರೋಣ.
ಇಪ್ಪತ್ತು ದಿವಸ ಇಪ್ಪತ್ತು ದಿವಸ ಆಗಿದೆ. ಇಪ್ಪತ್ತು ದಿವಸ ಆಯ್ತಾ ನಾವು ಬಂದು?
ಸರ್ ಆಯ್ತು ಸರ್.
ಹಾ, ಇಪ್ಪತ್ತು ದಿವಸ.
ಫಸ್ಟ್ ಮಳೆ ಫಸ್ಟ್ ಮಳೆ ಬಿದ್ದ ಸರ್.
ಫಸ್ಟ್ ಮಳೆ ಬಿದ್ದಾಗ ಅವಾಗ ಒಂದು ಫೈವ್ ಡೇಸ್ ಫುಲ್ ಬಿದ್ದಿತ್ತು. ಹಾ, ಜೋರು. ಅದು ಆದ್ಮೇಲೆ ಕಂಟಿನ್ಯೂಸ್ ಇದೆ ಇದು.
ಖೈರು
ಈಗ ನೆಕ್ಸ್ಟ್ ಎಲ್ಲದ?
ಸರ್ ನೆಕ್ಸ್ಟ್ ಮುಂದೆ ಸರ್. ಇದೇ ಇದೇ ರೂಟಿಗೆ ಸರ್ ಬುಧೇರ.
ಅಣ್ಣ ಸ್ವಲ್ಪ ಸೈಡ್, ಅಣ್ಣ ಸ್ವಲ್ಪ ಸೈಡ್. ಒಂಚೂರು ಹಿಂದೆ, ಚೂರು ಹಿಂದೆ, ಚೂರು ಹಿಂದೆ, ಸ್ವಲ್ಪ ಸೈಡ್ ಮಾಡ್ಕೊಳ್ಳಿ ಅಣ್ಣ, ಚೂರು ಹಿಂದೆ. ಸ್ವಲ್ಪ ಸೈಡ್ ಮಾಡ್ಕೊಳ್ಳೋಣ. ಸಾಯಿ ಕುಮಾರ್, ಸಾಯಿ ಕುಮಾರ್.
ಒಂದ್ ಹೊಲದಿಂದ ಒಂದು ಈ ತೆಗಿ ಬಂಡೆಪಣ್ಣ, ನಿಮ್ಮ ಹೊಲದಿಂದ ಒಂದು ತೆಗಿರಿ ಕ್ಷೇತ್ರ.
ಇರ್ಲಿ ತಗೋ.
ನೋಡ್ರಿ, ನೀವು ಹೊಲಕ್ಕೆ ಬರೋಣ ಹೊಂಟ್ರ ಬಂಡೆಪಣ್ಣ.
ಮುಂದಕ್ಕೆ ಮುಂದಕ್ಕೆ ಬರ್ರಿ.
ಇದು ಸಾಗರ್.
ಹರ್ಟ್ ಮಾಡೋದೇನ್ ಬೇಕಾಗಿಲ್ಲ ಬಿಡಪ್ಪ ನನಗೆ. ಪೈಲ್ವಾನ್ಗಳು ಹೆಂಗವ ನೋಡು.
ಟೈಗರ್ಸ್.
ಹಾ, ತೆಗಿ, ಚಲೋ ತೆಗಿ. ಹಾ, ತೆಗಿ. ಹಾ.
ಏನೇನ್ ಫಂಗಸ್ ಆಗಿದೆಯಾ?
ಹೋಗಿದೆ,
ಪೂರ ಹೋಗಿದೆ, ಫುಲ್ ಎಲ್ಲ ಕಪ್ಪಾಗಿ ಹೋಗಿದೆ.
ಪೂರ ಇಲ್ಲಿ ತಗ ನೀರು ಇದ್ದೇವೆ ಸರ್, ಇದು ಪೂರ.
ನಿಂದೇನು?
ನಮ್ದಿಲ್ಲ, ಇವ್ರ.
ಯಾರ್ದೋ ಇದು?
ಅರ್ಜುನ, ಅರ್ಜುನ.
ನಿಂದು?
ಅರವತ್ತೈದು ಸರ್ ನಂಬರ್ ಸರ್.
ಅರ್ಜುನ್ ಬಕ್ಕಪ್ಪ.
ಪಾಪ ಎಲ್ಲ ಕೈಗೆ ಬರೋದು.
ಬರೋದೆಲ್ಲ ಇನ್ನೇನು.
ಕೈಗೆ ಬರೋದು ಸರ್.
ಇವೆಲ್ಲ ಪೂರ ಸೊಟ್ಟೋಗ್ಯಾವ ಸರ್ ಇದು.
ಎಲ್ಲ ಇನ್ನೇನು ಇನ್ನೇನು ಬರೋದೆಲ್ಲ ಹೊಟ್ಟೋಗಿದೆ.
ಆಲ್ಮೋಸ್ಟ್ ರಿಸೀವೇಬಲ್, ಇನ್ನ ಜಾಸ್ತಿ ಇದಾಗುತ್ತೆ.
ಅನ್ಯಾಯ.
ಈಗಿನ ಏನು ಬಂದಿಲ್ಲ ಸರ್ಕಾರದಿಂದ.
ಇನ್ನ ಏನಿಲ್ಲ ಸರ್.
ಹೇಳಿದೀವಪ್ಪ, ಇವತ್ತ ಜಾಡ್ಸಿದೀವಿ ಎಲ್ಲರಿಗೆ.
ಅಡಿ ಅಡಿ ಚಕ್ಕದ ಸರ್ ಇದು ಪೂರ.
ಎಷ್ಟು ಎಕರೆ ಹಾಕಿದಿರಿ?
ಎಷ್ಟು ಎಕರೆ ಹಾಕಿರಂತ?
ಅಡಿ ಚಕ್ಕರದ ಏಟದ.
ಪರಿಹಾರದ್ದು ಏನಾದ್ರು ಮಾಡ್ಸೋಣ, ನಾವೆಲ್ಲ ಮಾತಾಡ್ತಾ ಇದೀವಿ.
ನೋಡ್ರ ನೋಡ್ರ, ಮ್ಯಾಗ ಮಾತಾಡದ್ದೇವು. ಇದು ಹೊಟ್ಟೆ ಏನು ಕಾಣಿಸಿಲ್ಲ ನಮ್ಗೆ, ಪೂರ ಪೂರ ನೀರು ಕಂಪ್ಲೀಟ್.
ಸಾಯಿ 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 ಅಣ್ಣ, ಹಿಂದೆ ಬಾ.
ಈ ಕಡೆ ಈ ಕಡೆ ಈ ಕಡೆ ಬ್ರಿಡ್ಜ್ ಹೈಟ್ ಆಗ್ಬೇಕು.
ಹಾ, ಏ ನೋಡಿ, ಹಂಗ ಹರಿತಾ ಇದೆ ಅದು ಅಲ್ಲಿಂದ ಹಂಗ ಬಂದ್.
ತಗೋಣ, ಹಿಂದೆ ತಗೋಣ.
ಬರ್ರಣ, ಬರ್ರಿ ಬರ್ರಿ ಬರ್ರಿ, ಎಲ್ಲ ಇಲ್ಲೇ ಬರ್ರಿ ಬರ್ರಿ. ಓ ಸಂಗಾರೆಡ್ಡಿ ಅಂತ ಹೇಳಿ ನಮ್ ಭಾಳ ಹಳೇ
ನಮಸ್ತೆ ಅಣ್ಣ.
ಆರಾಮಿದ್ದೀರಿ?
ಅನ್ಕೊಂಡು
ಶಿವರಾಜ್.
ಹಾ ರೀ,
ಜೊತೆಲಿದ್ದೇವೆ. ವಿಜಯಪ್ಪ ಅಂತ.
ಓಪನ್ ಮಾಡ್ತಾ ತಗೊಂಬರ್ರಿ, ಓಪನ್ ಮಾಡ್ತಾ.
ಹಾ,
ಇಲ್ಲಿ ನೋಡಿ ಸರ್, ಇಲ್ಲಿ ಗೊತ್ತಾಗುತ್ತೆ.
ಹದಿನೈದು ದಿವಸ ಬ್ಲಾಕ್ ಇತ್ತು ಸರ್ ಇದು.
ಏ ಕಂಪ್ಲೀಟು ಕೆಳಗಿಂದಿದೆ.
ಅಣ್ಣ, ಒಂಚೂರು ಹಿಂದೆ ಬಣ.
ಏ ಅಯ್ಯಣ್ಣ, ಅವತ್ತಿಂದ ವಿಡಿಯೋ ಅದೇನೋ ತೆಗಿ.
ಅಣ್ಣ, ಒಂಚೂರು ಮೊಬೈಲು ಮೊಬೈಲ್ ಅಂತೀನಿ, ಕ್ಯಾಮ್ರಾ.
ಯಾವತ್ತು ಎಷ್ಟು ದಿನ ಆಯ್ತಣ್ಣ ತಾವು ಬಂದು?
ಇಪ್ಪತ್ತು ದಿವಸ ಆಯ್ತು. ಫಸ್ಟ್ ಮಳೆ ಬಂದಾಗ
Side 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 side.
ಅಣ್ಣ, ಕಾಲಿದೈತ ಹಳ್ಳು ಒಳಗದ.
ನಮಸ್ಕಾರಪ್ಪ.
ಫೋರ್ ಹಂಡ್ರೆಡ್ ಎಕರ್ಸ್ ಅಂತ ಅವ್ರಿಗೆ
ಇದ್ದೇವು ಅಲ್ಲಿ.
ಇಲ್ಲಿ ಏನೋ ಹೇಳ್ತಾ ಇದಾರೆ ಸರ್ ಇಲ್ಲಿ. ಸರ್
ಹೊಳೆ ಹೊಳೆ ಆಗೋಗಿದೆ.
ಇಲ್ಲಿ ಹೆಂಗ್ ಕಾಣಿಸ್ತದ ನೋಡಿ.
ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ. ನದಿ ನದಿ ಸೇರ್ಕೊಂಡ್ಬಿಟ್ಟಿದೆ.
ಹಾ, ಎಲ್ಲಿ ಅಲ್ಲಿವರೆಗೆ ಕಾಣಿಸ್ತಾ ಇತ್ತು, ಇದು ಏನು ಕಾಣಿಸಿಲ್ಲ ನಮ್ಗೆ.
ಒಂಚೂರು ಮೊಬೈಲ್ ಅಣ್ಣ.
ಈಗ ನಿಮ್ಮ ಮೊಬೈಲ್ ಬಂತು.
ಅಣ್ಣ, ನೀಲಿ ನೀಲಿ ಮೊಬೈಲ್ ಒಂಚೂರು ಅಣ್ಣ.
ನೋಡಿ,
ಈಗ ಏನು ಬಂದಿಲ್ಲ ಸರ್ಕಾರದಿಂದ. ಆ ಏನ್ ಮಾಡ್ಬೇಕಪ್ಪ ಅವನು? ಎಲ್ಲ ಬಸ್ಸಿಗೆ ತಿರುಗ್ರಿ, ಮನೆ ಬಂದು ಮಕ್ಕೋರಿ, ಮತ್ತೇನೇನ್ ಮಾಡೋದು? ಹಾ, ಫ್ರೀ, ಎಲ್ಲ ಫ್ರೀ. ಹಾ
ಹೆಣ್ಮಕ್ಳು ಫ್ರೀ ಕೊಟ್ಟು ಇವ್ರು ಡಬಲ್ ಚಾರ್ಜ್ ಹಾಕಿದ್ದಾರೆ.
ಅಣ್ಣ, ಇರ್ಲಿ ಇರ್ಲಿ ಇರ್ಲಿ.
ಅಲ್ಲಿಗೆ ಚುಕ್ತಾ ಆಯ್ತು.
ಅಲ್ಲಿ ಚುಕ್ತಾ ಆಯ್ತು.
ಹ್ಮ್ ಪಾಚಿ.
ಇಲ್ಲಿ ಎರಡು ಇದು ಯೂನಿಟ್ ಫ್ರೀ ಕೊಟ್ಬಿಟ್ಟು ಅಲ್ಲೆಲ್ಲರೂ ಕಮರ್ಷಿಯಲ್ ರೇಟ್ ಹಾಕ್ಬಿಟ್ಟಿದ್ದಾರೆ.
ಆ
ಆ ಬಾರಣ ಬಾರಣ, ನೀವು ಬಾರಣ ಒಂದ್ ಸ್ವಲ್ಪ.
ಬರ್ರಿ ಮಾಮ, ಬರ್ರಿ.
ನಡಿ ನಡಿ ಅಣ್ಣ.
ನಡೀರಿ ನಡೀರಿ, ಹಂಗೆ ನಡೀತಿರ್ಬೇಕು ಮುಂದೆ.
ಸರ್, ಹಿಂದೆ ಹೋಗಿ ಸರ್.
ಹೋಗ್ತೀರಿ ಹಂಗೆ.
ಹೌದು, ಬರ್ರಿ ಮುಂದೆ.
ಈಗ ಅಲ್ಲಿರೋ ಕ್ರಾಪ್ ಅದು ಪೂರ ಹೋಗ್ಯದ.
ನೀರ್ ಫ್ಲೋ ಆಗ್ತಾ ಇದೆ, ವಾಟರ್ ಫ್ಲೋ ಆಗ್ತಾ ಇದೆ ನೋಡಿ.
ಹೊಲಗಳ್ದಾಗಿಂದ ಹೊಂಟಾವ ಈಗ ಇನ್ನ.
ಎಲ್ಲ ಹೊಲದಿಂದ ಒಳಗಿಂದ ಬರ್ತಾ ಇರೋದೆಲ್ಲ.
ಹ್ಮ್, ಒಳಗಿಂದು. ಹಾ ಬರ್ರಿ ಬೈಜಪ್ಪ.
ಶಾಂತಿ ಶಾಂತಿ.
Thank you ಅಮ್ಮ, ಇಲ್ಲಿಂದ ಹೋಗ್ಬಿಡ್ತೇವೆ.
ಧನ್ಯವಾದ ನಮ್ಮ.
ಓಕೆ ಸರಿ. ಕೊಡ್ರಿ.
ಅಯ್ಯೋ, ನಮ್ಮೂರಪ್ಪ ಇದು.
ಅಣ್ಣ, ಒಂದ್ ಸೈಡ್ ಅಣ್ಣ.
ಶಾಲಾ ಶಾಲಾ ಅವ್ರಿಗೆ.
ಜಯವಾಗಲಿ nikhil kumaraswamy ಅವರಿಗೆ, jds ಪಕ್ಷಕ್ಕೆ, jds ಪಕ್ಷಕ್ಕೆ, ಕುಮಾರಸ್ವಾಮಿ ಅವರಿಗೆ, ಬಂಡೆಪ್ಪ ಕಾಶಂಪಣ್ಣವ್ರಿಗೆ, ಬಂಡೆಪ್ಪ ಕಾಶಂಪಣ್ಣವ್ರಿಗೆ.
ಎಲ್ಲ ನನಗೆ ಹಾಕಿದ್ರೆ ಹೆಂಗೆ?
ಹಾ, ಏ,
ಹಾಕಣ ನಿಮ್ ನಾಯಕನ್ಗೆ ಹಾಕಣ.
ಇಲ್ಲ, ಆಗ ಮುಗರಿಗೆ ತಂದೆ
ಅವ್ರಿಗೂ ಸೇರ್ಸ್ ಹಾಕ್ಬಿಡಿ ಮತ್ತೆ.
ಇರ್ಲಿ ಬಿಡು, ಅವ್ರಿಗೆ ಹಾಕು, ಅವ್ರಿಗೆ ಹಾಕು, ನಮ್ಮಲ್ಲಿ ಅದ ಇಲ್ಲ. ಬೈಜಪ್ಪ ಅಣ್ಣ
ಅವ್ರಿ ಹಾಕ್ರಿ, ಅವ್ರಿ ಹಾಕ್ರಿ.
ಇಲ್ಲ, ಹಾಕಣ, ಇಲ್ಲ ಹಾಕಣ, ಇಲ್ಲ ಐತೆ, ಹಾಕಣ.
ಇಲ್ಲ ಅವ.
ಅಣ್ಣ ಅಣ್ಣ ಸ್ವಲ್ಪ ಸೈಡು. ಅಣ್ಣ, ಸ್ವಲ್ಪ ಒಂಚೂರು ಮೊಬೈಲ್ ತೆಗೋಣ ಈ ಕಡೆ. ಅಣ್ಣ, ಬರೋಣ, ಒಂದ್ ಸ್ವಲ್ಪ ಈಚೆ ಬರೋಣ.
Thank you ಅಪ್ಪ, ಒಳ್ಳೇದಾಗ್ಲಿ. ಅವಾಜ್ ಎತ್ತಿದೇವು ಇವತ್ತರ ಪ್ರೆಸ್ ಮೀಟ್ ಮಾಡಿ ಸರ್ಕಾರಕ್ಕೆ ಏನೇನ್ ಹೇಳ್ಬೇಕು ಎಲ್ಲ ಹೇಳಿ ಬಂದಿದ್ದೆವು. ಫಿರ್ ಬಿ ಒಂದ್ ಲೆಕ್ಕ ಹಾಕಿದೆವು. ಈಗ ಹೆಂಗ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಡ್ಲತ್ತೀವಿ, ಅದೇ ರೀತಿ ಕೇಂದ್ರ ಸರ್ಕಾರಕ್ಕೂ ಕೊಟ್ಟಿ ಅಲ್ಲಿಂದ ಏನಾರ ಒಂದ್ ಸಹಾಯ ಮಾಡ್ಲಾಕ ಒಂದ್ ರಿಕ್ವೆಸ್ಟ್ ಮಾಡ್ಕೊಂಬರ್ರಿ ಅಂತ ಹೇಳಿ ಪ್ಲಾನ್ ಮಾಡಿದೀವಿ ಪಾರ್ಟಿಗೆ.
ಒಂದೊಂದು ಫೋಟೋ.
ಆಯ್ತು.
ಗೊತ್ತಾಯ್ತಾ? ಮೋದಿ ಅವ್ರ ತನ ಹೋಗಿ ಅಲ್ಲಿಂದ ಬಹಳಷ್ಟು ಲಾಸ್ ಆಗಿದೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.